ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಭರತ್ ಗೌಡ ಅಂತ ಟಿ ನರಸೀಪುರದಿಂದ. ಇವರ ಜನ್ಮ ದಿನಾಂಕ 3ನೇ ತಾರೀಕು 10ನೇ ತಿಂಗಳು 1992 ಸಂಜೆ 7:28. ಇವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅನ್ನೋದು.
ಭರತ್ಗೌಡ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ?
ಹೌದು.
ಜಾತಕ ನೋಡೋಣ. ನೋಡಿ ತಮ್ಮದು ಮೇಷ ಲಗ್ನ. ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಸಪ್ತಮಾಧಿಪತಿ ಇದ್ದಾನೆ. ಯಾರು? ಶುಕ್ರ. ಬಹಳ ಒಳ್ಳೆಯದು. ಷಷ್ಠಾಧಿಪತಿ ಕೂಡ ಸೇರಿದ್ದಾನೆ ಬುಧ. ಇರಲಿ, ತೊಂದರೆ ಇಲ್ಲ, ಮಿತ್ರ ಅವನು. ಹೀಗಾಗಿ ಶುಕ್ರನ ಬಲ ಇದೆಯಲ್ಲ, ಅಲ್ಲಿ ದಾರೇಶೇ ಸಪ್ತಮೇ ಭಾವೆ, ಸಪ್ತಮಾಧಿಪತಿ ಸಪ್ತಮದಲ್ಲಿದೆ, ದಾರ ಸೌಖ್ಯ ಸಮನ್ವಿತ ಅಂತ ಹೇಳಿದೆ. ಸುಖವಾಗಿರ್ತಾರೆ, ಅದರಲ್ಲಿ ಸಂಶಯ ಇಲ್ಲ ಅಂತ. ಹೀಗಾಗಿ ಜಾತಕದಲ್ಲಿ ಒಂದು ಲಕ್ಷಣ ಚೆನ್ನಾಗಿದೆ. ಪ್ರಸ್ತುತ ನಿಮಗೆ ಕುಜದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ನಡೀತಾ ಇದೆ. ನೋಡಿ, ನಿಮಗೆ ಫೆಬ್ರವರಿ 2025 ಫೆಬ್ರವರಿಯಲ್ಲಿ ಭಾಗ್ಯಾಧಿಪತಿ ಕಾಲ ಶುರುವಾಗುತ್ತೆ. ತುಂಬ ಒಳ್ಳೆಯ ಕಾಲ. ಹೀಗಾಗಿ ಆ ಸಂದರ್ಭದಲ್ಲಿ ಹೆಚ್ಚಿನ ಅನುಕೂಲ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. 2025ರ ನಂತರ, 25 ನಂತರ ಅಲ್ಲ, 2025ರಿಂದ ಫೆಬ್ರವರಿಯಿಂದ ನಿಮಗೆ ವಿವಾಹಕ್ಕೆ ಒಳ್ಳೆಯ ಕಾಲ ಪ್ರಾರಂಭವಾಗುತ್ತೆ. ಒಂದು ಬುಧಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಷಷ್ಠಾಧಿಪತಿ ದುಸ್ಥಾನಪೋ ಯದ್ಭವನಸ್ಥಿತೋವಾ ತದ್ಭಾವಸ್ಯ ವಿನಾಶನಂ ಅಂತ ಒಂದು ಸೂತ್ರ ಇದೆ. ಹೀಗಾಗಿ ಬುಧ ಶಾಂತಿ ಒಂದು ಮಾಡಿಸಿ, ಅನುಕೂಲ ಆಗಲಿ, ಒಳ್ಳೆಯದಾಗಲಿ ತಮಗೆ.
ಮುಂದಿನ ಸಂದೇಶ ಶಾಸ್ತ್ರಿಗಳೇ, ಹರೀಶ್ ಮಹಿಪತ್ ರಾವ್ ಅಂತ ಯಾದಗಿರಿಯಿಂದ. ಇವರ ಜನ್ಮ ದಿನಾಂಕ 29ನೇ ತಾರೀಕು 10ನೇ ತಿಂಗಳು 1997, ಹುಟ್ಟಿದ ಸಮಯ 10:05 ರಾತ್ರಿ. BE ಆಗಿದೆ, ಕೆಲಸ ಸಿಗುತ್ತಿಲ್ಲ, ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಹರೀಶ್ ಮಹಿಪತ್ರಾವ್, ಮಹಿ ಅಂದರೆ ಭೂಮಿ ಅಂತ, ಭೂಮಿಗೆ ಒಡೆಯರವರು. ಆದರೆ ಅವರು ಏನು ಉದ್ಯೋಗದ ಬಗ್ಗೆ, ಕೆಲಸದ ಬಗ್ಗೆ ಕೇಳಿದ್ದಾರೆ.
ಕೆಲಸ ಸಿಗ್ತಿಲ್ಲ. ಹೌದು.
ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನಿಮ್ಮ ಜಾತಕವನ್ನು ಗಮನಿಸೋಣ. ನೋಡಿ, ತಮ್ಮದು ಮಿಥುನ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಗುರು ನಿಮ್ಮ ಜಾತಕದಲ್ಲಿ ಬಲಹೀನ, ನೀಚ ಸ್ಥಾನದಲ್ಲಿದ್ದಾನೆ. ನೀಚಾರಿ ಷಷ್ಠ ವ್ಯಯ ಸಂಶ್ರಿತಾ ಹಿ ಶುಭಾಃ ಪ್ರಯಚ್ಯಂತ್ಯಶುಭಾನಿ ಸರ್ವೇ ಅಂತ ಶಾಸ್ತ್ರದ ಮಾತಿದು. ನೀಚ ಸ್ಥಾನದಲ್ಲಿದ್ದ ಗ್ರಹಗಳಿಗೆ ಅಷ್ಟು ಬಲ ಇರಲ್ಲ ಅಂತ. ಈಗ ದಶಾಕಾಲ ನೋಡೋಣ. ತಮಗೆ ಗುರುದಶೆಯಲ್ಲಿ ಈಗ ಗುರು ಭುಕ್ತಿ ನಡೀತಾ ಇದೆ, ಅದೇ ಕಾಲವೇ ನಡೀತಾ ಇದೆ. ಜನವರಿವರೆಗೆ ಸ್ವಲ್ಪ ವೀಕ್ ಆಗಿದೆ. ನೋಡಿ, ತಾವು ಒಂದು ಸಲ ಗಾಣಗಾಪುರಕ್ಕೆ ಹೋಗಿ ಅಲ್ಲಿ ಒಂದು ಗುರುಸೇವೆ ಮಾಡಿಬನ್ನಿ. ಒಂದು ವಾರ ಶ್ರದ್ಧೆಯಿಂದ ಆ ಗುರು ಸನ್ನಿಧಾನದಲ್ಲಿ ನೀವು ಸೇವೆಯನ್ನು ಸಲ್ಲಿಸಿದ್ದೆ ಆದರೆ ಒಂದು ವಾರದೊಳಗೆ ಅಲ್ಲಿ ತ್ರಿಭಿರ್ದಿನೈಹಿ ಅಂತ ಹೇಳಿದೆ, 3 ದಿನದಿಂದ ಫಲ ಶುರುವಾಗುತ್ತಂತೆ. 7 ದಿನದೊಳಗೆ ಯಾವಾಗಲೂ ನಿಮಗೆ ಅನುಕೂಲ ಆಗಬಹುದು. ನಿಮ್ಮ ತೀವ್ರತೆ, ನಿಮ್ಮ ಶ್ರದ್ಧೆಯ ಮೇಲೆ ಫಲ ನಿರ್ಣಯವಾಗುತ್ತೆ.
ಹೀಗಾಗಿ ಶ್ರದ್ಧೆಯಿಂದ ಗಾಣಗಾಪುರದಲ್ಲಿ 7 ದಿನ ಸೇವೆ ಮಾಡಿ ಬನ್ನಿ, ಖಂಡಿತ ಅನುಕೂಲ ಆಗುತ್ತೆ. ಸಾಧ್ಯವಾದ ಗುರುಚರಿತ್ರೆ ಪಾರಾಯಣವನ್ನು ಮಾಡಿ ಅಲ್ಲಿ ನೀವು, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸುರೇಶ್ ಅಂತ ಬಳ್ಳಾರಿಯಿಂದ. ಇವರ ಜನ್ಮ ದಿನಾಂಕ 9ನೇ ತಾರೀಕು 4ನೇ ತಿಂಗಳು 1993, ಬೆಳಗ್ಗೆ 9:30. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಸುರೇಶ್ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿತ್ತಲ್ವ, ಜಾತಕ ನೋಡೋಣ.
ಹೌದು.
ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನದಿಂದ ವಿವಾಹ ಸ್ಥಾನದಲ್ಲಿ ರಾಹು ಇದ್ದಾನೆ. ನೋಡಿ, ಕಲತ್ರ ಭೇ ಪಾಪಯುತೆ ತದೃಷ್ಟೇ ಕಲತ್ರ ಹಾನಿಂ ಅಂತ ಒಂದು ಸೂತ್ರ ಇದೆ. ವಿವಾಹ ಸ್ಥಾನದಲ್ಲಿ ಸ್ವಲ್ಪ ತೊಡಕು ಗ್ರಹಗಳಿದ್ಬಿಟ್ರೆ ಅದು ಸ್ವಲ್ಪ ರಾಡಿ ಮಾಡುತ್ತೆ ಅಂತ. ಹೀಗಾಗಿ ಸ್ವಲ್ಪ ಈ ರಾಹು ಗ್ರಹ ಶಾಂತಿ ಮತ್ತು ಕುಜ, ದ್ವಿತೀಯದ ಕುಜ, ಹೀಗೆ ರಾಹು ಕುಜ ಈ ಎರಡು ಗ್ರಹಗಳಿಗೆ ಒಂದು ಶ್ರದ್ಧೆಯಿಂದ ಒಂದು ಶಾಂತಿ ಮಾಡಿಸಿ, ಖಂಡಿತ ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೋಬೇಡಿ. ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಶುಕ್ರನ ಕಾಲ ನಡೀತಾ ಇದೆ. ನೋಡಿ, ಈಗ ಕಾಲ ತುಂಬ ಚೆನ್ನಾಗಿದೆ. ಈಗ ಶೀಘ್ರದಲ್ಲಿ ಒಂದು ಗ್ರಹಶಾಂತಿ ಮಾಡಿಸಿ. ನಿಮಗೆ ಈಗ ಶುಕ್ರನ ಸಂಚಾರ ಬಹುಶಃ ನಿಮಗೆ ಈ ಒಂದು 2-3 ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಅವಕಾಶ ಸಾಧ್ಯತೆ ಇದೆ. ಅಷ್ಟರಲ್ಲಿ ನಿಮಗೆ ಫಲ ಸಿಕ್ಕರು ಸಿಗ್ಬಿಡುತ್ತೆ. ಶ್ರದ್ಧೆ ಬಹಳ ಮುಖ್ಯ. ಶ್ರದ್ಧಾ ಕಾಮಸ್ಯ ಮಾಚರಂ ಅಂತ, ಎಷ್ಟು ಶ್ರದ್ಧೆಯಿಂದ ನಾವು ಅರ್ಪಣೆ ಮಾಡ್ತೀವಿ ಹಾಗೆ ಫಲ ಅಂತ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಹಾಗೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈಗ 12 ರಾಶಿಗಳ ಫಲಾಫಲಗಳನ್ನು ನೋಡೋಣ. ಗುರುವಾರ ಯಾವ ರಾಶಿಯ ಮೇಲೆ ಯಾವ ರೀತಿಯ ಪ್ರಭಾವಗಳಿದಾವೆ ಅನ್ನೋದನ್ನ ತಿಳಿಸ್ಕೊಡಿ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.